ಹಲೋ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದರೆ A P L B P L card ನಾನೊಂದು ಭರ್ಜರಿ ಗುಡ್ ನ್ಯೂಸ್ನ ತೊಗೊಂಬಂದಿದ್ದೀನಿ. ಈ ಗುಡ್ ನ್ಯೂಸ್ ಏನು ಅಂತ ತಿಳ್ಕೊಬೇಕಂತ ಹೇಳಿದರೆ, ಸೊ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ಸ್ಕ್ರೈಬು ಮತ್ತು ಲೈಕು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಏನಪ್ಪ ಅಂತ ಹೇಳಿದರೆ, ಎ ಪಿ ಎಲ್ ಮತ್ತು ಬಿ ಅಂದರೆ ನಿನ್ನೆವರೆಗೂ ಏನಿತ್ತು ಅಂತ ಹೇಳಿದರೆ ಬಿ ಪಿ ಎಲ್ ಕಾರ್ಡಿಗೆ ಮಾತ್ರನೇ ತಿದ್ದುಪಡಿ ಬಿಟ್ಟಿದ್ರು. ಸೊ ಇವಾಗ ಏನು ಹೇಳಿದ್ದಾರೆ, ಎ ಪಿ ಎಲ್ ಕಾರ್ಡಿಗೂ ನಾವು ತಿದ್ದುಪಡಿನ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸುಮಾರಷ್ಟು ಜನದ ಇದಕ್ಕಿಂತ ಮುಂಚೆ ನಾನೊಂದು ಇನ್ಫಾರ್ಮೇಷನ್ನ ಕೊಡ್ತೀನಿ. ಕಳೆದ ಒಂದು ತಿಂಗಳಲ್ಲಿ ನಮ್ಮ ರೇಷನ್ ಕಾರ್ಡ್ಗಳಲ್ಲಿ ಸರ್ಕಾರ ಏನೆಲ್ಲ ಬದಲಾವಣೆಗಳನ್ನು ಮಾಡ್ತು, ಎಷ್ಟೆಲ್ಲ ರೇಷನ್ ಕಾರ್ಡು ಕ್ಯಾನ್ಸಲ್ ಆಯಿತು, ಮತ್ತು ಅದನ್ನು ಪರಿಷ್ಕರಣೆ ಸ್ಟಾರ್ಟ್ ಮಾಡಿದರು. ಆ ಒಂದು ಪರಿಷ್ಕರಣೆ ಸ್ಟಾರ್ಟ್ ಮಾಡಿದ್ರಲ್ಲಿ ಎ ಪಿ ಎಲ್ ಇರೋದನ್ನು ಬಿ ಪಿ ಎಲ್ ಇರೋದನ್ನ ಎ ಪಿ ಎಲ್ನ ಕನ್ವರ್ಟ್ ಮಾಡಿದ್ರು, ಎ ಪಿ ಎಲ್ಗೂ ಬರದೇ ಇರೋದನ್ನ ತೆಗೆದು ಹಾಕಿದ್ರು. ಈ ಒಂದು ಪರಿಷ್ಕರಣೆ ಸ್ಟಾರ್ಟ್ ಮಾಡಿದರು. ಇದರಲ್ಲಿ ತುಂಬ ಜನ ಮಧ್ಯಮ ಕುಟುಂಬದವ್ರದ್ದು, ಬಡ ಕುಟುಂಬದವ್ರದ್ದು ರೇಷನ್ ಕಾರ್ಡ್ಗಳು ಹೋಯಿತು. ಸೊ ಆ ಒಂದು ರೇಷನ್ ಕಾರ್ಡ್ಗಳು ಹೋದಾಗ ಮತ್ತೆ ಅದನ್ನು ಏನಂತ ಹೇಳಿದರೆ ಅರ್ಧಕ್ಕೆ ಸ್ಟಾಪ್ ಮಾಡಿದರು. ಪರಿಷ್ಕರಣೆ ಸ್ಟಾಪ್ ಮಾಡಿಬಿಟ್ಟು ನಾವು ಯಾರ್ದೆಲ್ಲ ಡಿಆಕ್ಟಿವೇಟ್ ಆಗಿದೆ, ನೀವು I T payer ಅಲ್ಲ, ಜಿ ಎಸ್ ಟಿ ಪೇಯರ್ ಅಲ್ಲ, ನೀವು ನಮ್ಮ ಒಂದು ಬಿ ಪಿ ಎಲ್ ಮಾನದಂಡಗಳಿಗೆ ನೀವು ಬರ್ತೀರಾ ಅನ್ನೋದಾದರೆ ನಿಮ್ಮ ಕಾರ್ಡ್ಗಳನ್ನು ನಾವು ಆಕ್ಟಿವೇಟ್ ಮಾಡಿಕೊಡ್ತೀವಿ ಅನ್ನೋ ಒಂದು ಮಾಹಿತಿನ ಹೇಳಿದರು. ಅದ್ರ ಪ್ರಕಾರನೇ ಕೊಡ್ತಾ ಇದ್ದಾರೆ. ಬಟ್ ಇನ್ನೂ ಸ್ವಲ್ಪ ಜನಕ್ಕೆ ಸಿಕ್ಕಿಲ್ಲ, ಅವ್ರದ್ದು ಪರಿಷ್ಕರಣೆ ಆಗಬೇಕು ಅನ್ನೋ ಒಂದು ಮಾಹಿತಿನೂ ಕೂಡ ಹೇಳ್ತಾ ಇದ್ದಾರೆ. ಸೊ ಅದರದ್ದು ನೆಕ್ಸ್ಟ್ ವರ್ಷನ್ ಏನಂತ ಹೇಳಿದರೆ, ಸೊ ಇವಾಗ ತಿದ್ದುಪಡಿ ಕೇಳ್ತಾ ಇದ್ರಿ, ತುಂಬ ಜನ ತಿದ್ದುಪಡಿ ಕೇಳ್ತಾ ಇದ್ರಿ. ತಿದ್ದುಪಡಿನ ಬಿಟ್ಟಿದ್ದಾರೆ. ಅಂದರೆ ಯಾವ ರೀತಿ ತಿದ್ದುಪಡಿನಲ್ಲಿ ನೀವು ಕನ್ಫ್ಯೂಷನ್ ಮಾಡ್ಕೋಬೇಡಿ. ತಿದ್ದುಪಡಿ ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಎರಡೂ ಕಾರ್ಡ್ಗಳಿಗೆ ಬಿಟ್ಟಿದ್ದಾರೆ. ಇದರಲ್ಲಿ ತಿದ್ದುಪಡಿ ಅಂತ ಹೇಳಿದರೆ ನಿಮ್ಮ ಒಂದು ಮೆಂಟಲಲ್ಲಿ ಏನು ಬರುತ್ತೋ ನನಗೆ ಗೊತ್ತಿಲ್ಲ. ಬಟ್ ತಿದ್ದುಪಡಿ ಅಂತ ಏನಂತ ಹೇಳಿದರೆ, ರೇಷನ್ ಕಾರ್ಡಲ್ಲಿ ಸಪೋಸ್ ಇವಾಗ ನಮ್ಮ ಅತ್ತೆ ಇದ್ದಾರೆ, ಡೆತ್ ಆಗಿರ್ತಾರೆ, ಅವರ ಹೆಸರನ್ನ ನಾನು ಡಿಲೀಟ್ ಮಾಡಿಸ್ಬೇಕಂದ್ರೆ ಡಿಲೀಟ್ ಮಾಡೋ ಆಪ್ಷನನ್ನು ಕೊಟ್ಟಿಲ್ಲ, ಗೊತ್ತಾಯ್ತಲ್ವಾ? ಇವಾಗ ಮನೆಯ ಮುಖ್ಯಸ್ಥೆ ಅತ್ತೆ ಆಗಿರ್ತಾರೆ, ಅತ್ತೆ ಹೆಸರಲ್ಲಿ ಕಾರ್ಡ್ ಇರುತ್ತೆ, ಆ ಅತ್ತೆ ಡೆತ್ ಆದರು ಅಂತ ಹೇಳಿದರೆ ಅದನ್ನು ಡಿಲೀಟ್ ಮಾಡೋ ಆಪ್ಷನ್ ಕೊಟ್ಟಿಲ್ಲ. ತಿದ್ದುಪಡಿ ಅಂತ ಹೇಳಿದರೆ ನಮ್ಮ ಹೆಸರಲ್ಲಿ ಏನಾದರೂ ಬದಲಾವಣೆ ಇದ್ದರೆ ಹೆಸರನ್ನ ನಾವು ತಿದ್ದುಪಡಿ ಮಾಡ್ಕೋಬೋದು. ಕ್ಲಿಯರಾಗಿ ಕೇಳ್ಕೊಳ್ಳಿ, ಹೆಸರು ತಿದ್ದುಪಡಿ ಇದರಲ್ಲಿ ಮೊಬೈಲ್ ನಂಬರ್ ಆಗಲಿ ಡೇಟ್ ಆಫ್ ಬರ್ತ್ ಆಗಲಿ ಅದಕ್ಕೂ ಅವಕಾಶ ಕೊಟ್ಟಿಲ್ಲ. ಹೆಸರಲ್ಲಿ ಬದಲಾವಣೆ ಇದ್ದರೆ ಅದನ್ನು ತಿದ್ದುಪಡಿ ಮಾಡ್ಕೋಬೋದು. ಇನ್ನೊಂದು ಹೊಸ ಸೇರ್ಪಡೆ ಮಾಡ್ತಾ ಇದ್ದಾರೆ. ಹೊಸ ಸೇರ್ಪಡೆ ಅಂತ ಹೇಳಿದರೆ, ಸಪೋಸ್ ನನ್ನ ಮಗ ಇದ್ದಾನೆ, ಮದುವೆ ಆಗಿದ್ದಾನೆ, ಸೊಸೆ ಮನೆಗೆ ಬಂದಿದ್ದಾಳೆ ಅಂದರೆ ನನ್ನ ಸೊಸೆ ಹೆಸರನ್ನ ನಾನು ರೇಷನ್ ಕಾರ್ಡಲ್ಲಿ ಸೇರಿಸ್ಬೋದು, ಗೊತ್ತಾಯ್ತಲ್ವಾ? ಇಲ್ಲ ಇನ್ನು ನನ್ನ ಮಕ್ಕಳ ಹೆಸರನ್ನ ನಾನು ಇನ್ನೂ ಸೇರಿಸಿಲ್ಲ ರೇಷನ್ ಕಾರ್ಡಲ್ಲಿ, ನನ್ನ ಮಕ್ಕಳು ಚಿಕ್ಕೋರಿದ್ರು ನಾನು ಸೇರಿಸಿರಲಿಲ್ಲ, ತಿದ್ದುಪಡಿಗೆ ಅವಕಾಶ ಇರಲಿಲ್ಲ ಅಂತ ಹೇಳಿದರೆ ನನ್ನ ಮಕ್ಕಳ ಹೆಸರನ್ನ ನಾನು ಸೇರಿಸ್ಬೋದು. ನನ್ನ ಮಗನ ಮದುವೆ ಆಗಿದ್ರೆ ಸೊಸೆ ಹೆಸರನ್ನ ನಾನಿಲ್ಲಿ ಸೇರಿಸ್ಬೋದು. ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನನ್ನ ಮಗ ಸೊಸೆ ಸೊಸೆ ಬಂದಿಲ್ಲ ಇನ್ನು. ಸೊ ಈ ಥರ ಸೇರಿಸ್ಬೋದು. ಬಟ್ ಇಲ್ಲಿ ತುಂಬ ಜನಕ್ಕೆ ಅಂದರೆ ಅರ್ಥ ಆಗಲ್ಲ, ಕನ್ಫ್ಯೂಷನ್ ಆಗ್ತಾರೆ ಅನ್ನೋ ಒಂದು ಇದಕ್ಕೋಸ್ಕರ ನಾನು ಈ ರೀತಿಯಾಗಿ ಎಕ್ಸಾಂಪಲ್ನ ಕೊಡ್ತಾ ಇದ್ದೀನಿ.
ಮತ್ತು ನಿಮಗೆ ಏನಂತ ಹೇಳಿದರೆ, ಹೆಸರುಗಳಲ್ಲಿ ಕೆಲವೊಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರುತ್ತೆ, ಕನ್ನಡನೇ ಬೇರೆ ಆಗಿರುತ್ತೆ, ಇಂಗ್ಲೀಷು ಕೀವರ್ಡ್ಗಳು ನಮಗೂ ಕೆಲವೊಂದು ಸಲ ನಾವಿಲ್ಲಿ ಹಾಕ್ಬೇಕಾದ್ರೆ ಎಷ್ಟೋ ಸಲ ಮಿಸ್ಟೇಕ್ ಮಾಡಿರ್ತೀವಿ. ಅದೇನಾದ್ರು ಇತ್ತು ಅಂತ ಹೇಳಿದರೆ ನಿಮಗೆ ಗೌರ್ಮೆಂಟ್ ಸ್ಕೀಮ್ಗಳಲ್ಲಿ ಏನಾದರೂ ಮಕ್ಕಳು ಎಜುಕೇಷನಿಗೆ ಅದಕ್ಕೆ ಪ್ರಾಬ್ಲಮ್ ಆಗುತ್ತೆ ಅನ್ನೋದಾದರೆ ನೀವು ಅಲ್ಲಿ ಹೋಗ್ಬಿಟ್ಟು ಆ ಹೆಸ್ರನ್ನ ಚೇಂಜ್ ಮಾಡಿಸ್ಕೋಬೇಕಂದ್ರೆ ಇವಾಗ ಮಾಡಿಸ್ಕೋಬೋದು ನೀವು. ಇದು ಎ ಪಿ ಎಲ್ನವ್ರಿಗೂ ಬಿಟ್ಟಿದ್ದಾರೆ, ಬಿ ಪಿ ಎಲ್ನವ್ರಿಗೂ ಬಿಟ್ಟಿದ್ದಾರೆ, ತಿದ್ದುಪಡಿಗೆ ಮಾತ್ರ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಈ ಒಂದು ತಿದ್ದುಪಡಿಗೆ ಬಂದು ನೀವು ಎಲ್ಲೆಲ್ಲಿ ಮಾಡಿಸ್ಕೋಬೋದು ಅನ್ನೋದಾದರೆ, Bengaluru one, Davanagere one, C S C centre, ಸೈಬರ್ದು ಇದೆ ಅಲ್ವಾ, ಸೈಬರ್ ಕಾಫೆಗಳು ಇರ್ತಾವಲ್ವ, ನೀವು ಅಲ್ಲೂ ಮಾಡಿಸ್ಕೋಬೋದು. ಆ ಸ ಏನಂತ ಹೇಳಿದರೆ ಅದಕ್ಕೆ ಇಷ್ಟು ಇಂತಿಷ್ಟೇ ಚಾರ್ಜ್ ಅಂತ ಏನು ನಿಗದಿ ಮಾಡಿಲ್ಲ. ಬಟ್ ಅಲ್ಲಿ ಸೈಬರ್ ಅವರು ಏನು ಹಾಕ್ತಾರಲ್ವ, ಅಂದರೆ ಕಂಪ್ಯೂಟರ್ ಸೆಂಟರ್ನವರು ಏನು ಅಪ್ಲಿಕೇಶನನ್ನು ನಮ್ದು ಹಾಕಿ ಸರಿಪಡಿಸ್ತಾರಲ್ವ, ಅವ್ರದ್ದು ಒಂದಷ್ಟು ಚಾರ್ಜ್ ಅನ್ನೋದಿರುತ್ತೆ, ನೀವು ಅದನ್ನು ಪೇ ಮಾಡಬೇಕಾಗುತ್ತೆ. ಇಲ್ಲ ಸರ್ಕಾರದವ್ರು ಫ್ರೀ ಹೇಳಿದ್ರಂದರೆ ಪಾಪ ಅವರಿಗೆ ಕರೆಂಟ್ ಬಿಲ್ ಅವ್ರು ಕುತ್ಕೊಂಡಿದ್ದು ಬಾಡಿಗೆ ಎಲ್ಲ ಫ್ರೀ ಬರೋದಿಲ್ಲ ಅಲ್ವಾ. ಸೊ ಈ ಥರನೂ ಕೇಳೋರು ಇರ್ತಾರೆ. ಸರ್ಕಾರದಿಂದ ಫ್ರೀ ಅಂದಿದ್ದಾರೆ ನೀವೇನೋ ದುಡ್ಡು ತೊಗೊತೀರ ಅಂದರೆ ಸರ್ಕಾರದವ್ರು ಪಾಪ ಅವರಿಗೆ ಕರೆಂಟ್ ಬಿಲ್ ಕೊಡ್ತಿಲ್ಲ, ಅವ್ರು ಕುತ್ಕೊಂಡು ಕೆಲಸ ಮಾಡಿದ್ದಕ್ಕೆ ಚಾರ್ಜ್ ಕೊಡ್ತಾ ಇಲ್ಲ, ಅದು ಅವರು ಮಾಡ್ತಕ್ಕಂಥ ಕೆಲಸಕ್ಕೆ ತೊಗೊತಕ್ಕಂಥ ಚಾರ್ಜಸ್ ಇದೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇದಕ್ಕಿಷ್ಟೇ ನಿಗದಿ ಅಂತ ಏನು ಅಮೌಂಟನ್ನು ಇದು ಮಾಡಿಲ್ಲ. ಸೊ ಇನ್ನೊಂದು ವಿಚಾರಕ್ಕೆ ಬರೋದಾದರೆ ಏನಂತ ಹೇಳಿದರೆ, ಯಾವತ್ತು ಲಾಸ್ಟ್ ಡೇಟ್ ಬಿಟ್ಟಿದ್ದಾರೆ ಅಂತ ಹೇಳಿದರೆ ಅದ್ರ ಬಗ್ಗೆ ಏನೋ ಮಾಹಿತಿ ಕೊಟ್ಟಿಲ್ಲ. ಬಟ್ ಸದ್ಯಕ್ಕೆ ತಿದ್ದುಪಡಿ ಕೊಟ್ಟಿದ್ದಾರೆ. ಇದು ಎಂಡ್ ಡೇಟ್ ಯಾವತ್ತು ಅನ್ನೋದನ್ನ ಇನ್ನೂ ಅನೌನ್ಸ್ ಮಾಡಿಲ್ಲ. ಸೊ ಅದು ಒಂದು ನಿಮಗೆ ಪ್ಲಸ್ ಪಾಯಿಂಟ್ ಇರ್ಬೋದು. ಹಂಗಂತ ಹೇಳ್ಬಿಟ್ಟು ಎಚ್ಚರ ತಪ್ಪಿ ಮಕ್ಕೋಬೇಡ್ರಿ ಯಾರನ್ನು. ಎಚ್ಚೆತ್ಕೊಂಡು ನಿಮ್ಮ ಕಾರ್ಡ್ಗಳಲ್ಲಿ ಏನೇನು ಸರಿಪಡಿಸ್ಬೇಕು, ಇವಾಗೇನು ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಅನ್ನಭಾಗ್ಯ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಲ್ವ, ನೀವುಗಳು ಹೋಗಿ ದಯಮಾಡಿ ಇದನ್ನೆಲ್ಲ ನೀವು ಸರಿಪಡಿಸ್ಕೋಬೇಕು. ಇದು ನಿಮ್ಮ ಒಂದು ಕರ್ತವ್ಯ ಆಗಿದೆ. ಯಾರ್ಯಾರಿಗೆಲ್ಲ ತುಂಬ ಜನ ಕೇಳ್ತಾ ಇದ್ದೀರಾ ತಿದ್ದುಪಡಿ ಬಂದಿದ್ದೀರಾ ತಿದ್ದುಪಡಿ ಬಂದಿದ್ದೀರಾ ಅಂತ, ತಿದ್ದುಪಡಿಗೆ ಅವಕಾಶ ಬಿಟ್ಟಿದ್ದಾರೆ, ಮತ್ತು ಅದನ್ನು ನೀವು ಸರಿ ಮಾಡ್ಕೊಳ್ಳಿ, ಆಯಿತಾ. ಸೊ ನೆಕ್ಸ್ಟು ಹೊಸ ಅಪ್ಲಿಕೇಶನಿಗೆ ಅಂದರೆ ಹೊಸ ರೇಷನ್ ಕಾರ್ಡಿಗೆ ಅರ್ಜಿನ ಅರ್ಜಿ ಇನ್ನೂ ಕರೆದಿಲ್ಲ, ಅದು ಮುಂದಿನ ದಿನಗಳಲ್ಲಿ ಕರಿಬೋದು. ಮೇ ಬಿ ಇದೆಲ್ಲ ಸಾಲ್ಟ್ ಔಟ್ ಆದಮೇಲೆ ಹೊಸ ಅಪ್ಲಿ ರೇಷನ್ ಕಾರ್ಡಿಗೆ ಅರ್ಜಿ ಕರೀತಾರೆ. ಬಟ್ ಅದಕ್ಕಿಂತ ಮುಂಚೆ ಹೊಸ ರೇಷನ್ ಕಾರ್ಡಿಗೆ ನಿಮಗೆ ಏನೆಲ್ಲ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಅವೆಲ್ಲ ಬೇಕಾಗುತ್ತೋ ನೀವು ಅದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಅವ್ರು ಎಷ್ಟು ಶಾರ್ಟ್ ಟರ್ಮನ್ನು ಕೊಡ್ತಾರೆ ಹೊಸ ration card ಅರ್ಜಿ ಹಾಕಲಿಕ್ಕೆ, ಆ ಒಂದು ಟೈಮಲ್ಲಿ ನಿಮಗೆ ಹಾಕಲಿಕ್ಕೆ ಅನುಕೂಲ ಆಗುತ್ತೆ. ಅದು ನಿಮಗೆ ಅದ್ರಕ್ಕೆ ಏನು ಡಾಕ್ಯುಮೆಂಟ್ಸ್ ಬೇಕು ಅದನ್ನು ರೆಡಿ ಮಾಡಿ ಇಟ್ಕೊಳೋದು ಒಳ್ಳೆಯದು ಅಂತ ಇದು ನನ್ನ ಒಂದು ಅಭಿಪ್ರಾಯ ಇದೆ. ಸೊ ಇವಾಗ ಗೊತ್ತಾಯ್ತಲ್ವಾ, ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಕಾರ್ಡ್ ಎರಡೂ ಕಾರ್ಡ್ನವರಿಗೆ ಸರ್ಕಾರದಿಂದ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಕಾ ನೇಮನ್ನು ಡಿಲೀಟ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ, ಮತ್ತು ಇಲ್ಲಿ date of birth mobile number change ಮಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಓನ್ಲಿ ತಿದ್ದುಪಡಿ ಹೆಸರು ಮತ್ತು ಹೊಸ ಸೇರ್ಪಡೆಗೆ ಮಾತ್ರ ಇಲ್ಲಿ ಅವಕಾಶನ ಕೊಟ್ಟಿದ್ದಾರೆ. ಹೋಪ್ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ತಿಳ್ಕೊತೀನಿ. ಸೊ ಯಾರೆಲ್ಲ ಕೊನೆಯವರೆಗೂ ನನ್ನ ಚಾನಲ್ನ ನೋಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you.